ಎಲ್ಲರಿಗೂ ನಮಸ್ಕಾರ. ಹಬ್ಬಗಳ ಸಾಲಿನಲ್ಲಿ ನಾವೆಲ್ಲ ಸಾಗ್ತಾ ಇದ್ದೇವೆ. ಎಲ್ಲರೂ ಹಬ್ಬವನ್ನು ನಾವು ಆಚರಿಸ್ತಾ ಇದ್ದೇವೆ. ಆದರೆ ಹೇಗೆ ಆಚರಿಸ್ತಾ ಇದ್ದೇವೆ ಎಂಬುದು ಮಾತ್ರ ಚಿಂತನೀಯವಾದಂತಹ ವಿಷಯ ಇವತ್ತಿನ ಕಾಲಕ್ಕೆ. ನಮ್ಮ ಋಷಿಗಳ ದೃಷ್ಟಿಯೇ ಬೇರೆ. ಹಬ್ಬಗಳು ಕೇವಲ ಆಚರಣೆ ಮಾತ್ರ ಅಲ್ಲದೆ ಹಬ್ಬಗಳ ಆಚರಣೆಯಿಂದ ಅನೇಕ ರೀತಿಯ ಫಲಗಳನ್ನು ಪಡೆಕೊಳ್ಳುವುದು ನಮ್ಮ ಆರ್ಷದೃಷ್ಟಿ. ನಾವು ಆಚರಿಸುವಂತಹ ಅನೇಕ ಹಬ್ಬಗಳಲ್ಲಿ ಕಾಲಕ್ಕೆ ತಕ್ಕಂತೆ ಮನುಷ್ಯ ತನ್ನ ಆಚರಣೆಯಲ್ಲೂ ಕೂಡ ಆಧುನಿಕತೆಗಳನ್ನು ರೂಢಿಸಿಕೊಂಡಿದ್ದಾನೆ. ಆದರೆ ಅವು ಪಥ್ಯವೋ ಅಥವಾ ಅಪೇಕ್ಷಿತವೋ ಎಂಬುದು ಮಾತ್ರ ವಿಚಾರಣೀಯವಾದ ವಿಷಯ. ಯಾಕಂದರೆ ಎಷ್ಟೋ ಹಬ್ಬಗಳನ್ನು ಆಚರಿಸುವುದಕ್ಕೆ ಪೇಟೆಯನ್ನು ಅಂದರೆ ಮಾರ್ಕೆಟನ್ನು ಅವಲಂಬಿಸುವಂತಹ ನಾವು ಹಬ್ಬಗಳಿಂದ ಉಂಟಾಗಬಹುದಾದಂತಹ ಫಲ ಅಥವಾ ಪ್ರಯೋಜನಕ್ಕೆ ಪ್ರತಿಬಂಧವನ್ನು ಉಂಟು ಮಾಡ್ತಾ ಇದ್ದೇವೇನೋ ಎಂಬಂತಹ ಭಾವನೆ ನನ್ನದ್ದು. ಯಾಕೆಂದರೆ ಈಗ ಚತುರ್ಥಿಯಲ್ಲಿ ಗಣೇಶನನ್ನು ನಾವು ಪ್ರತಿಷ್ಠಾಪಿಸ್ತೇವೆ. ಮೃಣ್ಮಯವಾದಂತಹ ಗಣೇಶನ ಮೂರ್ತಿಯ ಪೂಜೆ ಅದು ಪ್ರೀತಿ, ಅಂದರೆ ಮಣ್ಣಿನಿಂದ ಮಾಡಿದಂತಹ ಗಣಪತಿಯ ಪೂಜೆ. ಆದರೆ ಆಡಂಬರಕ್ಕೆ ಕಟ್ಟು ಬಿದ್ದಂತಹ ನಾವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ನ ಗಣಪತಿಯನ್ನು ಕೂರಿಸ್ತೇವೆ. ಬೆಂಡು ಅದರ ಗಣಪತಿಯನ್ನು ಥರ್ಮಾಕೋಲ್ ಅಂತ ನಾವೇನು ಹೇಳ್ತೇವೆ, ಅದರ ಗಣಪತಿಯನ್ನು ಕೂರಿಸ್ತೇವೆ. ಇದರಿಂದ ನಮ್ಮ ಮನೆಯ ಗಣಪ ಬಹಳ ಚಂದ ಕಾಣಬಹುದು, ಬಹಳ ಆಲಂಕಾರಿಕವಾಗಿ ಅನಿಸಬಹುದು. ಆದರೆ ಅದರಿಂದ ಪ್ರಾಕೃತಿಕವಾಗಿ ನಮಗೇನು ಪ್ರಯೋಜನ ಸಿಗಬೇಕೋ ಅದ್ಯಾವುದೂ ಸಿಗುವುದಿಲ್ಲ. ಕೇವಲ ಆ ಗಣಪ ಕಾಣುವುದಕ್ಕೆ ಮಾತ್ರ ಇರ್ತಾನೆ ಬಿಟ್ಟರೆ ಇನ್ಯಾವ ಪ್ರಯೋಜನವನ್ನು ಆ ಮೂರ್ತಿಯಿಂದ ನಾವು ಅಪೇಕ್ಷಿಸುವ ಹಾಗಿಲ್ಲ. ಅದೇ ರೀತಿಯಾಗಿ ಗಣಪತಿಯ ಮಂಟಪವನ್ನು ಮಾಡುವಾಗ ಪ್ರಾಕೃತಿಕವಾದಂತಹ ಹೂವು, ಹಣ್ಣು, ಫಲಾವಳಿ ಇತ್ಯಾದಿಗಳನ್ನು ಇಟ್ಟು ಅಲಂಕರಿಸುವಂತಹ ಸ್ಥಾನದಲ್ಲಿ ಪ್ಲಾಸ್ಟಿಕ್ ಹೂವಿನ ಮಾಲೆಯನ್ನು ತಂದು ಮಂಟಪವನ್ನು ಶೃಂಗರಿಸ್ತಾ ಇದ್ದೇವೆ. ಥರ್ಮಾಕೋಲ್ನಿಂದ ವಿವಿಧ ರೀತಿಯ ಡಿಸೈನ್ ಮಾಡಿ ಮಂಟಪವನ್ನು ತಯಾರಿಸ್ತಾ ಇದ್ದೇವೆ. ಎಷ್ಟೋ ಕಡೆ ನೋಡಿದ್ದೇನೆ, ಫಲವೂ ಕೂಡ ಏನು ಫಲಾವಳಿ ಅಂತ ನಾವು ಗಣಪತಿ ಮುಂದೆ ಕಟ್ತೇವೆ, ಅಂತಹ ಫಲವೂ ಕೂಡ ಎಷ್ಟೋ ಪ್ಲಾಸ್ಟಿಕ್ಕಿಂದ ಆಗಿರ್ತದೆ.
ಮಂಟಪಕ್ಕೆ ಅಲಂಕರಿಸುವಂತಹ ಹೂವು ಅದು ಪ್ಲಾಸ್ಟಿಕ್ನಿಂದ ಮಾಡಿದ್ದು. ಸರಿ, ಇದೆಲ್ಲ ಆಯಿತು. ಆದರೆ ಗಣಪತಿಯ ನೈವೇದ್ಯ ಪೂಜೆಯ ವಿಷಯಕ್ಕೆ ಬಂದಾಗಲೂ ಕೂಡ ನಾವು ಇದೇ ರೀತಿಯಾಗಿ ನಡ್ಕೊಳ್ತಾ ಇದ್ದೇವೆ. ಗಣಪತಿಗೆ ಫಲ ಸಮರ್ಪಣೆ ಮಾಡ್ತೇವೆ. ನಮ್ಮಲ್ಲಿ ಲಭ್ಯವಾದಂತಹ ಫಲವನ್ನು ಬಿಟ್ಟು ಇತರೆ ಪೇಟೆಯಲ್ಲಿ ಸಿಗುವಂತಹ ಅನೇಕ ಹೊಸ ಹೊಸ ರೀತಿಯ ಹಣ್ಣುಗಳನ್ನು, ಅದು ಮುಸುಂಬೆ ಇರಬಹುದು, ಸೇಬು ಇರಬಹುದು, ಇತ್ಯಾದಿ ಅನೇಕ ರೀತಿಯ ಹೊಸ ಹೊಸ ರೀತಿಯ ಹಣ್ಣನ್ನು ತಂದು ನಾವು ಗಣಪತಿಯ ಮುಂದೆ ಇಡ್ತಾ ಇದ್ದೇವೆ. ಇದು ಅನಪೇಕ್ಷಿತ ಅಂತಲ್ಲ, ಆದರೂ ಅತ್ಯಂತ ಅಪೇಕ್ಷಿತ ಅಂತ ಕೂಡ ಹೇಳುವುದಕ್ಕಾಗುವುದಿಲ್ಲ. ಯಾಕೆಂದರೆ ಭಾರತೀಯ ಎಲ್ಲ ಹಬ್ಬಗಳ ಆಚರಣೆಗಳಲ್ಲಿಯೂ ಕೂಡ ಕೇವಲ ಒಂದು ದೃಷ್ಟಿ ಮಾತ್ರ ಇರುವುದಲ್ಲ. ಆಯಾ ಕಾಲದಲ್ಲಿ ಆ ದೇಶದಲ್ಲಿ ಆ ಸಂದರ್ಭಕ್ಕೆ ಒದಗುವಂತಹ ಫಲ, ಪುಷ್ಪ, ಪದಾರ್ಥಗಳಿಂದಲೇ ಹಬ್ಬಗಳನ್ನು ಆಚರಿಸುವುದು ಯಥಾವತ್ತಾಗಿ ನಿಜವಾಗಿಯೂ ಪ್ರಯೋಜನಕಾರಿಯಾದದ್ದು. ಯಾಕಂದರೆ ನಮ್ಮ ಆಹಾರ ಪದ್ಧತಿ ಕೂಡ ಹಾಗೆ. ಈ ಕಾಲದಲ್ಲಿ ಸಿಗುವಂತಹ ಎಲೆ, ಕಾಯಿ ಇವುಗಳು ಈ ಸ್ಥಳದಲ್ಲಿ ಸಿಗುವಂಥವು ಮಾತ್ರ ನಮ್ಮ ದೇಹಕ್ಕೆ ಪುಷ್ಟಿಯನ್ನು ಆರೋಗ್ಯವನ್ನು ನೀಡಬಲ್ಲವು ಅಂತ ಆಯುರ್ವೇದ ಹೇಳ್ತದೆ. ಆದ್ದರಿಂದ ಹಬ್ಬಗಳ ಆಚರಣೆಯಲ್ಲಿ ತತ್ಕಾಲಕ್ಕೆ ಸಿಗುವಂತಹ ಪತ್ರವನ್ನು, ಪುಷ್ಪವನ್ನು, ಅಲಂಕಾರಿಕ ಮಾಲೆಗಳನ್ನು ಬಳಸಿ ಹಬ್ಬವನ್ನು ಆಚರಣೆ ಮಾಡಿದರೆ ಆ ಹಬ್ಬ ಅತ್ಯಂತ ಫಲಪ್ರದವಾಗ್ತದೆ. ಪ್ಲಾಸ್ಟಿಕ್ ಹೂವುಗಳನ್ನು ಬಳಸುವಂತಹ ಸ್ಥಳದಲ್ಲಿ ನಾವೇ ಮನೆಯ ಹೂವಿನ ಮಾಲೆಯನ್ನು ಮಾಡಿ ಮುಟ್ಟರೆ ಅದು ಕಾಣುವುದಕ್ಕೂ ಚಂದ, ಅದರಿಂದ ಪರಿಸರಕ್ಕೂ ಯಾವ ಬಾಧಕ ಇಲ್ಲ ಮತ್ತು ಆ ಹೂವು ಆ ವಾತಾವರಣದಲ್ಲಿ ತನ್ನ ಪರಿಣಾಮವನ್ನು ಖಂಡಿತಕ್ಕೂ ಉಂಟು ಮಾಡ್ತದೆ. ಪ್ಲಾಸ್ಟಿಕ್ ಮಾಲೆಗಳನ್ನು ಹಾಕುವಂತಹ ಸ್ಥಳಗಳಲ್ಲಿ ನಾವು ಮಾವಿನ ಟೊಂಗೆಯ, ಅಂದರೆ ಮಾವಿನ ಚಿಗುರಿನ ತೋರಣವನ್ನು ಹಾಕಿದಾಗ ಕಾಣುವುದಕ್ಕೂ ಚಂದ, ಆ ಮಾವಿನ ಚಿಗುರು ವಾತಾವರಣದಲ್ಲಿರುವಂತಹ ಕ್ರಿಮಿಗಳನ್ನು ನಾಶ ಮಾಡ್ತದೆ. ಹೀಗೆ ಭಾರತೀಯ ಹಬ್ಬಗಳ ಆಚರಣೆಯಲ್ಲಿ ಪ್ರತಿಯೊಂದಕ್ಕೂ ಕೇವಲ ಒಂದು ಕಾರಣಗಳಲ್ಲ, ಅನೇಕ ಕಾರಣಗಳಿಂದ ಆ ಆಚರಣೆ ಪರಂಪರೆಯಿಂದ ರೂಢಿಯಲ್ಲಿ ಬಂದಿದೆ. ನಿತ್ಯ ಪೂಜೆಗೂ ಕೂಡ ನಾವು ಹೂವನ್ನು ಕೊಯ್ಯುವಾಗ ಅನೇಕ ರೀತಿಯಾದಂತಹ ವಿಧಾನಗಳನ್ನು ನಮ್ಮ ಧರ್ಮಶಾಸ್ತ್ರವೇ ಮೊದಲಾದಂತಹ ಗ್ರಂಥಗಳಲ್ಲಿ ಹೇಳಿದ್ದಾರೆ, ಧರ್ಮಶಾಸ್ತ್ರಾದಿಗಳಲ್ಲಿ ಹೇಳಿದ್ದಾರೆ.
ಹೂವಿನ ಗಿಡಗಳನ್ನು ನಾವು ನೆಟ್ಟು ಕೂಡ ಬೆಳೆಸಬಾರದು, ಪ್ರಾಕೃತಿಕವಾಗಿ ಸಿಗುವಂತಹ ಹೂಗಳನ್ನೇ ಕೊಯ್ಯಬೇಕು ಅಂತ ಅಲ್ಲಿ ಹೇಳಿರುವಂಥದ್ದು. ಅದು ಹೇಗೆ? ಹೂವಿಗೆ ನಖಸ್ಪರ್ಶ ಅಂದರೆ ನಮ್ಮ ಉಗುರು ಕೂಡ ಸ್ಪರ್ಶ ಆಗದ ಹಾಗೆ ಹೂವನ್ನು ಕೊಯ್ಯಬೇಕು. ಕರದ ಇತರೆ ಭಾಗ ಅಂದರೆ ಬೆರಳುಗಳನ್ನು ಹೊರತಾದಂತಹ ಭಾಗ ಏನಾದರೂ ತಾಗಿದರೆ ಪೂಜೆಗೆ ಆ ಹೂವು ಅಪಥ್ಯ ಅಂತ ಕೂಡ ಹೇಳಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ ನಾವು ಪೇಟೆಯಿಂದ ತರುವಂತಹ ಹೂವು, ಆ ಹೂವನ್ನು ಮಾರುವವ ಹೂವು ಎಲ್ಲೋ ಬೆಳೆದದ್ದು, ಆ ಹೂವು <clears throat> ಅಂದವಾಗಿ ಕಾಣಲಿ ಎಂಬುದಕ್ಕಾಗಿ ಹೂವಿಗೆ ಮೇಲಿಂದ ಕಲರ್ ಹಾಕಿರ್ತಾರೆ ಮತ್ತು ಎಲ್ಲೋ ಕಾಲ ಕಸದಿಂದ ಅದನ್ನು ಮಾಲೆ ಮಾಡಿರ್ತಾರೆ. ಅದು ಟ್ರಾನ್ಸ್ಪೋರ್ಟ್ ಆಗಿ ಇನ್ನೆಲ್ಲೋ ಬರುತ್ತೆ. ಈ ಹೂವು ಮಾರುವ ಕೂಡ ಮಾರುಗಳ ಲೆಕ್ಕದಲ್ಲಿ ತಾನು ಅಳೆದು ಮಾಲೆಯನ್ನು ಕೊಡುವಾಗ ತನ್ನ ಅಶುಚಿಯಾದಂತಹ ಇಡೀ ಶರೀರಕ್ಕೆ ಆ ಹೂವಿನ ಮಾಲೆಯನ್ನು ತಾಗಿಸಿಕೊಡ್ತಾನೆ. ಅಂತಹ ಹೂವಿನ ಮಾಲೆಯನ್ನು ತಂದು ನಾವು ನಮ್ಮ ಗಣಪತಿಯ ದೇವರ ಮಂಟಪವನ್ನು ಅಲಂಕಾರ ಮಾಡ್ತೇವೆ. ಸತ್ಯನಾರಾಯಣ ವ್ರತವೋ ಗಣಹವನವೋ ಮೊದಲಾದಂತಹ ಪೂಜೆಗಳಲ್ಲಿ ಬಹಳ ಭಕ್ತಿಭಾವದಿಂದ ಆ ಮಾಲೆಯನ್ನು ಅಂತಹ ಹೂವುಗಳನ್ನು ಬಳಸ್ತೇವೆ. ಇಂತಹ ಅರ್ಚನೆಗಳಿಂದ ಬಹುಶಃ ಈ ವ್ರತಾದಿಗಳು, ಪೂಜೆ ಪುನಸ್ಕಾರಗಳು ಯಥೋಕ್ತವಾದಂತಹ ಫಲವನ್ನು ಕೊಡುವುದಕ್ಕೆ ಸಾಧ್ಯ ಇಲ್ಲ ಅಂತ ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಆದ್ದರಿಂದ ನಾವು ಮಾಡುವಂತಹ ಹಬ್ಬಗಳು, ನಾವು ಆಚರಿಸುವಂತಹ ಹಬ್ಬಗಳು, ಪೂಜೆಯನ್ನು ಮಾಡುವಾಗ, ಹಬ್ಬಕ್ಕೆ ಉಕ್ತವಾದಂತಹ ಖಾದ್ಯಗಳನ್ನು ಮಾಡುವಾಗ ಆದಷ್ಟು ನಮ್ಮ ಪರಿಸರದಲ್ಲಿ, ನಮ್ಮ ಸುತ್ತಮುತ್ತಲ ಆ ಕಾಲಕ್ಕೆ ಸಿಗುವಂತಹ ಪದಾರ್ಥಗಳಿಂದಲೇ ಈ ಹಬ್ಬಗಳ ಆಚರಣೆ ಇನ್ನಷ್ಟು ಫಲವತ್ತಾಗಬಹುದು, ಸಾರ್ಥಕವಾಗಬಹುದು. ಆದ್ದರಿಂದ ಈ ಹಬ್ಬಗಳ ಸರದಿಯಲ್ಲಿ ಸಾಗುತ್ತಿರುವಂತಹ ನಾವು ಈ ರೀತಿಯಾಗಿ ನಮ್ಮ ಸುತ್ತ ಸಿಗುವಂತಹ ಫಲಗಳನ್ನೇ ಉಪಯೋಗಿಸೋಣ. ನಮ್ಮ ಸುತ್ತ ಸಿಗುವಂತಹ ಹೂವು ಬಳ್ಳಿಗಳಿಂದಲೇ ಅಲಂಕಾರಾದಿಗಳನ್ನು ಮಾಡೋಣ. ಈ ಮೂಲಕವಾಗಿ ಹಬ್ಬಕ್ಕೆ ಇರುವಂತಹ ಉದ್ದೇಶವನ್ನು ಸಾರ್ಥಕವಾಗಿಸುವ ಕಡೆಗೆ ಒಂದು ಹೆಜ್ಜೆಯನ್ನು ಇಡೋಣ ಅಂತ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ತೇನೆ. ನಮಸ್ಕಾರ.